ಹಲೋ ಹಲೋ, ಹ್ಞೂ ಏನು ಮಾಡ್ತಾಯಿದ್ದೀಯಾ? ಹ್ಞೂ ಹೌದೇನು? ಹ್ಞೂ ಸರಿ ಆಯ್ತು ಹೇಳೆ. ಹ್ಞೂ ಎಲ್ಲಿದ್ಯಾ?
ನೀವು ಯಾಕಪ್ಪ ಇವನು ನಾನು ಬರೋ ಸತಿಗೆಲ್ಲ ಫೋನಾಗ ಮಾತಾಡ್ತಿರ್ತಾನೆ ಅಲ್ಲಿ ಕಿಸ್ಕೊಂಡು. ಏನು ಮಾತಾಡ್ತಾನೋ ಏನಿಲ್ವೋ ಯಾರಿಗೆ ಗೊತ್ತು. ನಾನು ಬರೋದು ನೋಡೇ ಫೋನಲ್ಲಿ ಮಾತಾಡ್ತಿರ್ತಾನೆ, ಏನೇ ತಾನೇ ಅಂತ ಅನ್ಕೊಂಡು ಮಾತಾಡ್ತಿರ್ತಾನೆ. ಅಯ್ಯೋ ದೇವ್ರೆ, ಹ್ಞೂ ಇವನಿಗೇನು ತಲೆ ಕೆಟ್ಟೈತೋ ಏನು ತಲೆ ಸರಿಯಾಗೈತೋ ಒಂದು ಗೊತ್ತಾಗ್ತಾ ಇಲ್ಲ. ಹ್ಞೂ ಏನಾದರೂ ಮಾತು ಮಾತಾಡ್ಕೊಂಬ್ಲ ಬಿಡು, ನನ್ನ ಫೋನ್ ಅವನಿಷ್ಟ, ನಂದೇ ನನ್ನ ನನ್ನ ಕೆಲಸ ನೋಡ್ಕೊಂತೀನಿ ಅಷ್ಟೇ. ಅಕ್ಕರ ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಒಂದೊಂದು ನನಗೆ.
ಹೌದೇನೆ, ಮಹಾರಾಣಿ ಥರ ನೋಡ್ಕೊಂತೀನಿ ಬಿಡೆ ನಿನ್ನ. ಹ್ಞೂ ಮಹಾರಾಣಿ. ಹ್ಞೂ ನೀನೇನು ಚಿಂತೆ ಮಾಡಬೇಡ ಕಣೆ. ಹೌದಾ, ಸರಿ ಆಯ್ತು, ಇವತ್ತು ಬಾ ಕೊಡಿಸ್ತೀನಿ. ನೀನೇನು ತಲೆನೇ ಕೆಡಿಸ್ಕೊಬೇಡ. ನಿನ್ಗೆ ಯಾವ ಥರ ಬಂಗಾರ ಬೇಕು, ಯಾವ ಥರ ಬಟ್ಟೆ ಬೇಕು, ಈ ಚಿಂತೆನೇ ಮಾಡಬೇಡ. ಹ್ಞೂ ಹಬ್ಬಕ್ಕೆ ಎಷ್ಟು ಹಬ್ಬಕ್ಕೆ ಎಷ್ಟು ಜೊತೆ ಕೊಡ್ಸಿದ್ದೀನಿ ಹೇಳು? ಐದು ಜೊತೆ ಕೊಡ್ಸಿದ್ದೀನಿ, ಇನ್ನು ಬಟ್ಟೆ ಬಟ್ಟೆ ಅಂತೀಯ. ಹ್ಞೂ ತಗ, ಸರಿ ಆಯಿತು, ಫೋನ್ಪೇ ಮಾಡ್ತೀನಿ ಹೇಳು ಒಂದು ಐದು ಸಾವಿರನ. ಹ್ಞೂ ಹಾಂ ಸರಿ ಆಯ್ತು ಕಣೆ. ಹ್ಞೂ ಹ್ಞೂ ಮದುವೆ ಆಗೋಣ ಇರು. ಹ್ಞೂ ನಮ್ಮ ಮನೇಲೆಲ್ಲ ಒಪ್ಪಿಸಿ ನಮ್ಮ ಅಮ್ಮಂತಾಗೆಲ್ಲ ಮಾತಾಡಿ ಆಗೋಣ. ಹ್ಞೂ ಇನ್ನೇನು ಸಮಾಚಾರ? ಏನು ನಾನು ದುಡ್ದಿರೋದೆಲ್ಲ ನಿನಗೆ ಆಗ್ಲಿ ಹೇಳ್ಬಿಡು. ಹ್ಞೂ ನೀನು ಅದೃಷ್ಟ ಮಾಡಿದ್ಯಾ ನನ್ನ ಮದುವೆ ಆಗ್ಬೇಕಂದ್ರೆ. ಬರ್ಕಂ ಪಡ್ಕೊಂಡು ಬಂದಿರಬೇಕು ಅಂತಾರಲ್ಲ ಹಂಗೆ. ಹ್ಞೂ ಪಡ್ಕೊಂಡು ಬಂದಿರಬೇಕು. ಹ್ಞೂ ಅದೇ ಎಲ್ಲ ತಿಂದ್ಬಿಡು, ಎಲ್ಲ ಬೇಕ್ರಿ ಐಟಮ್ಸ್ ಎಷ್ಟು ಕಟ್ಟು ಕಳ್ಸಿದ್ದೀನಿ ನಿನಗೆ, ಅದನ್ನೆಲ್ಲ ತಿಂದ್ಬಿಡು. ಹ್ಞೂ ಹಂಗೆ ಇಡಬೇಡ, ಹಣ್ಣೆಲ್ಲ ತಿನ್ನು ಚೆನ್ನಾಗೆ. ಹ್ಞೂ ಸೇಬು ತಿನ್ನು. ಹಿಂಗೆ ನೀನೇನು ಎಲ್ಲೂ ಹೋಗಂಗಿಲ್ಲ. ನನ್ನ ಮದುವೆ ಆಗಿಬಿಟ್ರೆ ನಿನ್ನ ಮನೇಲಿ ಆರಾಮಾಗಿ ಕೆಲಸ ಮಾಡ್ಕೊಂಡಿರು. ಹ್ಞೂ ಹೊಲ್ತಾಗ ಕಳ್ಸಲ್ಲ, ನಿನ್ನೊಂದು ಕೆಲ್ಸಕ್ಕೆ ಕಳ್ಸಲ್ಲ, ಎಲ್ಲಿಗೂ ಕಳ್ಸಲ್ಲ, ಆರಾಮಾಗಿ ನಿನ್ನ ಮನೆಗೆ ಇದ್ಬಿಡ್ಬೋದು.
ಇದೇನಿದು ಮೆಂಟ್ಲು? ಹಾಂ, ನಾನು ಬರೋದು ನೋಡೆ ಹಿಂಗೆ ಮಾತಾಡುತ್ತಲ್ಲ ದಿನಾನ. ಹಾಂ, ಏನು ಯಾರನ್ನ ಫೋನ ಮಾತಾಡ್ತಾರೋ ಇಲ್ವೋ, ಏನು ಸುಮ್ಮ ಸುಮ್ಮನೆ ಬಿಲ್ಡಪ್ ಕೊಡೋಕ್ಕಾಗಿ ಮಾತಾಡ್ತಾನೋ ಏನು, ಯಾರು ಕಂಡವ್ರು. ಹ್ಞೂ
ಆಗಲ್ಲ ಕಣೆ ಚಿನ್ನ, ಅದು ನಾನು ಹೇಳೋದು ಕೇಳಿಸ್ಕೊ ಬಂಗಾರಿ. ಅದು ನಿನ್ನ ಕೆಲ್ಸಕ್ಕೆ ಹೋಗಕ್ಕೆ ನನಗೆ ಇಷ್ಟ ಇಲ್ಲ. ನಾನು ನಾನು ಯಾಳೆ ಅವತ್ತೇ ಡಿಸೈಡ್ ಮಾಡಿದ್ದೆ, ನನ್ನ ಮದುವೆ ಯಾರು ಆಗ್ತಾರೆ ಅವ್ರನ್ನ ಹೊಲ್ತಕ್ಕೆ ಸಮೇತ ನನ್ನ ಕಾಲಿಗೆ ಸಲ ಒಂದು ಕೆಲ್ಸಕ್ಕೆ ಕಳ್ಸಲ್ಲ ಅಂತ ಬಂಗಾರಿ ನಾನು ಅವತ್ತೇ ಡಿಸೈಡ್ ಮಾಡಿದ್ದೆ ಕಣೆ. ಹ್ಞೂ ನಾನು ಮದುವೆ ಆಗಬೇಕು ಅಂತ ಯಾವತ್ತು ನಾನು ಡಿಸೈಡ್ ಮಾಡಿದ್ನೋ ಅವತ್ತೇ ನಾನು ಡಿಸೈಡ್ ಮಾಡಿದ್ದೆ. ಅದು ಕೆಲವ್ರಿಗೆ ಅದೃಷ್ಟ ಇಲ್ಲ. ಹ್ಞೂ ಅದು ನಿನಗೆ ಅದೃಷ್ಟ ಐತೆ. ಹ್ಞೂ ಕೆಲವ್ರಿಗಿಲ್ಲ, ಪಡ್ಕೊಂಡು ಬಂದಿರಬೇಕಲ್ಲ ಅದನ್ನು ಕೆಲವರೆಲ್ಲ ಪಡ್ಕೊಂಬಂದಿಲ್ಲ, ನೀನು ಪಡ್ಕೊಂಬಂದಿದೀಯ. ಹ್ಞೂ ಅಷ್ಟೇ ಕಣೆ ಬಂಗಾರೆ. ಹ್ಞೂ ಎಲ್ಲೂ ಕಳ್ಸಲ್ಲ ನಾನು ನಿನ್ನ ಕೆಲ್ಸಕ್ಕೆ ಮಾತ್ರ ಎಲ್ಲೂ ಕಳ್ಸಲ್ಲ, ಹೊಲ್ದಕ್ಕೂ ಕಳ್ಸಲ್ಲ, ಕಾಲಿಕ್ಸಲ್ಲ ಹೊಲಕ್ಕೆ. ಹ್ಞೂ ಕಾಲಿಕ್ಸಲ್ಲಮ್ಮ, ಕಾಲಿಕ್ಸಲ್ಲ. ಇನ್ನೇನೇ ಸಮಾಚಾರ, ಆರಾಮಾಗಿದೆಯಾ? ಹ್ಞೂ ಹಣ್ಣು ಹಂಪ್ಲೆಲ್ಲ ತಿಂದು ನಾನು ನಾಳೆನೂ ಬಾ, ಎರಡೆರಡು ಕೆ ಜಿ ಕೊಡಿಸ್ತೀನಿ ಹಣ್ಣು. ಹ್ಞೂ ಎಲ್ಲ ತಿನ್ಕೊಂಡು ಚೆನ್ನಾಗಿರುವಂತೆ, ಸರಿನಾ? ನಿನ್ನ ಗಂಡು ಖಾಲಿ ಆದಟ್ಗೆ ಹೇಳು, ನಾನೆಲ್ಲ ತೊಗೊಂಬರ್ತೀನಿ. ಇಲ್ಲ ಅಂತಂದರೆ ಬಂದರೆ ನಾನಾದರೂ ಕೊಡಿಸ್ತೀನಿ. ಯಾವುದೇ ದಂಡು ಖಾಲಿ ಆಗೈತೆಲ್ಲ ಹೇಳು. ದಿನ ಒಂದು ಊಟ ಹಾಕ್ತಿದ್ದಂಗೆ ಪುಟ್ಟ ಬಾಳೆ ತಿನ್ನು. ಹ್ಞೂ ಸರಿನಾ? ಊಟ ಹಾಕ್ತಿದ್ದಂಗೆ ಒಂದು ಪುಟ್ಟ ಬಾಳೆ ಪುಟ್ಟ ಬಾಳೆ ತಿನ್ನು, ಪುಟ್ಟ ಬಾಳೆ ಪುಟ್ಟ ಬಾಳೆನ.
ಇನ್ನೊಂದು ಸ್ವಲ್ಪ ದಿನ ತಾಳು. ಹ್ಞೂ, ಇನ್ನೊಂದು ಸ್ವಲ್ಪ ದಿನ ಆರಾಮ ನೆಮ್ಮದಿಯಾಗಿರ್ಬೋದು ಹೇಳು. ಹ್ಞೂ ಸರಿ, ಇನ್ನೇನು ಮತ್ತೆ ಚಿನ್ನ? ಹ್ಞೂ, ಆರಾಮ ಆರಾಮ, ನಾನು ಆರಾಮಾಗಿದ್ದೀನಿ. ಹ್ಞೂ ಹ್ಞೂ ಸರಿ ಆಯಿತು ಬಂಗಾರ. ಹ್ಞೂ ಸರಿ ಆಯಿತು.
ಇದು ನೋಡ್ತಿದ್ರೆ ಸುಮ್ಮನೆ ಮಾತಾಡ್ತಾನೆ ಇರುತ್ತೆ. ಇವನು ನೋಡಿ ನನಗೆ ಏನಾಗಬೇಕಾಗೈತೆ ಇವನು ಮಾತಾಡೋದ್ರಿಂದ. ಯಾವ ನನ್ನ ಕಟ್ಕೊಂಡೆ ಇವನು ನನಗೋಸ್ಕರ ನಾನು ನೋಡಲಿ ಅಂತ ಮಾತಾಡ್ತಾ ಇದ್ದಾನೆ. ನಿನ್ನೆನೂ ಹಿಂಗೆ ಮಾಡ್ದ. ಹ್ಞೂ, ನಿನ್ನೆ ಸಾಯಂಕಾಲನೂ ಇದೇ ರೀತಿ ಮಾಡ್ದ. ಹ್ಞೂ, ನಾನು ಯಾರೋ ಅಳ್ತಾ ಮಾತಾಡೋದು ಮಾತಾಡ್ತಿರ್ಬೋದೇನೋ ಅಂದ್ಕೊಂಡೆ. ಆದರೆ ನಾನು ನೋಡಿ ಏನಾದರೂ ಬಿಲ್ಡಪ್ ಏನಾದರೂ ಮಾತಾಡ್ತಾ ಇದ್ದಾನೆ ಏನೋ. ಹ್ಞೂ, ನನಗೇನೋ ಫೋನಲ್ಲಿ ಯಾರು ಮಾತಾಡ್ತಿಲ್ಲ ಅನ್ನಿಸ್ತೈತೆ.
ಹೌದಾ? ಹ್ಞೂ ಸರಿ ಹಂಗಾದ್ರೆ. ಹ್ಞೂ ಸರನೇ ಮಾಡಿಸ್ಬಿಡ್ತೀನಿ ಹೇಳು. ಹ್ಞೂ, ಮದುವೆ ಆಗೋದ್ಕಿಂತ ಮುಂಚೆನೇ ಹಾಕಿ ಬಂದ್ಬಿಡೋಣ. ಹ್ಞೂ, ನಾನು ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ, ಅಲ್ಲಿ ಪಿ ಎಫ್ ಬರುತ್ತೆ ಇವಾಗ. ಹ್ಞೂ, ಒಂದು ಐದು ಲಕ್ಷ ದುಡ್ಡು ಬರುತ್ತೆ ಇವಾಗ, ಐದು ಲಕ್ಷ ದುಡ್ಡು ಬರುತ್ತೆ. ಹ್ಞೂ, ಎಲ್ಲ ನಿನಗೆ ಆಗ್ಬಿಡಲಿ. ಹ್ಞೂ, ನಿನಗೆ ಕೊಟ್ಬಿಡ್ತೀನಿ, ನೀನೇ ಇಟ್ಕೊ ಬಂಗಾರ ಅಷ್ಟೇ. ಹ್ಞೂ ಚಿನ್ನಿ ಅಷ್ಟೇ, ನಿನಗೆ ಕೊಟ್ಬಿಡ್ತೀನಿ. ನಾನೇನು ದುಡ್ಡಿನ ಬಗ್ಗೆ ಚಿಂತೆ ಮಾಡೋಕ್ಕೋಗಲ್ಲ. ಒಟ್ನಲ್ಲಿ ನನಗೆ ನಾನು ಕಟ್ಕೊಂಡಿರೋಳು ಸುಖವಾಗಿ ನೆಮ್ಮದಿಯಾಗಿ ಸಂತೋಷವಾಗಿರ್ಬೇಕು. ನಾನು ಕಟ್ಕೊಂಡಿರೋಳು ಯಾವಾಗ್ಲೂ ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿರ್ಬೇಕು. ಒಂದೇಟು ಅವಳ ಮೇಲೆ ಒಡೆಯಬಾರ್ದು, ನಾನು ಆ ರೀತಿ ನೋಡ್ಕೋಬೇಕು ಅನ್ನೋ ನನ್ನ ಆಸೆ. ಓದ್ಲು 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 ಉರ್ದೋಗಿರುತ್ತೆ ಇವಳಿಗೆ. ಹಾಂ, ನಾನು ಫೋನಲ್ಲಿ ಮಾತಾಡ್ತಾ ಇರೋದು ನೋಡಿ, ಅಯ್ಯೋ ನಾನು ಯಾಕಾದರೂ ಇವನು ಮದುವೆ ಆಗಿಲ್ಲಲ್ಲಪ್ಪ ಅಂತ ಹೇಳಿ ಈಗ ಪಶ್ಚಾತ್ತಾಪ ಪಡ್ತಾಳೆ. ಹ್ಞೂ, ಈಗ ಮದುವೆ ಆಗೋ ಹುಡುಗಿನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ ಅಂತ ಹೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ಇವನು. ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ ಇವಾಗ. ಹ್ಞೂ, ನೋಡ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತೇಳಿ ನೋಡ್ತೀನಿ.
ಏ ಪಾಪ, ಎಲ್ಗೋಗ್ತೀಯಾ?
ಬಂದೆ ಇರಮ್ಮ, ಬಂದೆ ಬಂದೆ, ಒಂದು ಐದು ನಿಮಿಷ ಇರು, ಬಂದೆ, ಮನೆ ತಕ್ಕ ಬರ್ತೀನಿ.
ಎಲ್ಗೋಗುತ್ತಾ ಈ ಹುಡುಗ? ಹ್ಞೂ ಹೇಳತ್ತ ಹೇಳತ್ತ. ಯಪ್ಪ, ಈಗಿನ ಹುಡುಗರ್ತಾಗೆ ಹೇಳಕ್ಕಲ್ಲ ಬಿಡೋಕ್ಕಾಗಲ್ಲ. ಯಪ್ಪ, ಭಾಳ ಕಷ್ಟ ಕಣಮ್ಮ ತಾಯಿ. ಹ್ಞೂ, ಯಾತನೇ ಹೇಳಿರ್ ಸಾಕು ಹಿಂಗೇ ಬತ್ತಾವೆ. ಯಪ್ಪ, ಈಗಿನ ಮಕ್ಳ ತಾಗ ಭಾಳ ಕಷ್ಟ ಜೀವನ. ಯಾತಮ್ಮ ಯಾತ ಮಾತಾಡ್ತಾ ಇದೀಯಾ? ಕಣ ಮಂತಾಗಿರಲ್ಲ, ಒಂದು ಬಿಂಗೆ ನೀರು ಇಟ್ಕೊಡಲ್ಲ ಏನಿಲ್ಲ. ಅಯ್ಯೋ, ಒಬ್ಳೆ ಮಾಡ್ಕೊಂಬಕ್ಕೆ ಬೋಲೆ ಅಳತೆ ಆಗತ್ತೆ ಕಣ್ಣಾಗಮ್ಮ. ಹ್ಞೂ, ಅಯ್ಯೋ ನನಗಂತೂ ಸಾಕಾಗ್ಬಿಟ್ಟೈತೆ. ಒಬ್ಳೆ ಬದುಕು ಮಾಡ್ಕೊಂಬಕ್ಕಾಗಲ್ಲ. ಹೆಣ್ಣು ಹುಡುಗರಾಗಿದ್ರೆ ಅಂತ ಸನಕ್ಕೆ ಮನೆಯೊಳಗೆ ಕಸ ಮುಸ್ರೆ ಮಾಡವು ಎಂತ ಸಾಕು ಹೆಣ್ಣು ಹುಡುಗರನ ಆಗಿಲ್ವೇ ಅಮ್ಮಂಗಾಗುತ್ತೆ ನನಗೆ. ಹ್ಞೂ, ಹೆಣ್ಣು ಹುಡುಗರಾದ್ರೆ ವಾಸಿ ಅತ್ತ. ಅಯ್ಯೋ ಹಂಗಂತೀವಿ. ಹ್ಞೂ, ಹೆಣ್ಣು ಕಂಡು ಎರಡು ಇರ್ಬೇಕು. ಹ್ಞೂ, ಎರಡು ಇದ್ರೇನೆ ಒಂದು ಮಗ ಒಂದು ಮಗಳು ಇದ್ರೆ ಯಾವ್ದು ಇರಲ್ಲ ಬಸಪ್ಪ ವಾಸೆ ಅತ್ತ. ಹ್ಞೂ, ಮಗಳೂ ಇದ್ದಾಳೆ ಮಗನೂ ಇದ್ದಾನೆ. ಹ್ಞೂ, ಯಾವುದಿಲ್ಲ ಅಮ್ಮಂಗಿಲ್ಲ. ಹ್ಞೂ, ಒಂದು ಹೆಣ್ಣು ಒಂದು ಗಂಡು ಎರಡು ಇದ್ದಾಳೆ. ಏನೇಂದ್ರೂ ನಮ್ಮ ಬಸಪ್ಪ ಸರಿಯಾಗಿ ಮಾಡ್ದೆ ಕಣ್ಣಾಗಮ್ಮ. ಅವಳಿಗೆ ಸರಿಯಾಗಿ ಮಾಡಿ ತೋರಿಸ್ತಾ ಹಂಗೆ ಮಾಡ್ಬೇಕು ಅವಳು, ಒಳ್ಳೆಳಲ್ಲ ಅವಳು. ಹ್ಞೂ, ಖ್ಯಾತೆ ಮಾರಿ. ಹ್ಞೂ, ಖ್ಯಾತೆ ಮಾರಿ ಹಂಗೆ ಆಗ್ಬೇಕು ಅವಳಿಗೆ. ಭಾಗ ಕೊಡಬೇಡ ಕಣೋ ಬಸಪ್ಪ, ಸರಿಯಾಗಿ ಅಯ್ಯ ಅನ್ಸ ಹೇಳ್ತೀನಿ, ಕೊಡಬೇಡ, ನೀನು ಮಾಡೋದೇ ಸರಿ ಅವಳಿಗೆ. ಹ್ಞೂ, ಕೊಡಬೇಡ ಅವಳಿಗೆ.
ನನಗೆ ಗೊತ್ತೈತೆ, ನನಗೆ ನಿನ್ನಂಥರ್ತಾಗೆಲ್ಲ ಹೇಳಿಸ್ಕೊಂಡು ಭಾಗ ಕೊಡಬೇಕು, ನಿನ್ನಂಥರ್ತಾಗೆಲ್ಲ ಹೇಳಿಸ್ಕೋಬೇಕು ಅಂಬೋದೇನಿಲ್ಲ. ನನಗೆ ಚೆಂದಾಗಿ ಗೊತ್ತೈತಿ. ಹ್ಞೂ, ಯಾರಿಗೇನು ಕೊಡಬೇಕು ಯಾರಿಗೇನು ಕೊಡಬಾರ್ದು ಅಂತ. ಹ್ಞೂ ಗೊತ್ತಾಯ್ತು, ನಾನೆಲ್ಲ ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಎಲ್ಲ ನನಗೆ ಗೊತ್ತೈತೆ. ಹ್ಞೂ, ನಾನು ಒಬ್ರ ತಾಗ ಹೇಳಿಸ್ಕೊಂಡು ನಾನು ಯಾವತ್ತೂ ಇದು ಮಾಡೋಕ್ಕೆ ಹೋಗಲ್ಲ. ಹ್ಞೂ, ನೀವು ಒಬ್ರ ತಾಗ ಹೇಳಿಸ್ಕೊಂಬಕ್ಕೆ ಹೋಗಲ್ಲ ನಾನು.
ಅಲ್ಲ ಹೇಳಿಸ್ಕೆ ಮದಲ್ಲ, ಕೊಡಬೇಡ ಅವರಿಗೆ. ಹ್ಞೂ, ಅವೆಲ್ಲ ನಾವು ಮಾರ್ಕೊಂಡು ತಿಂತಾರೆ. ಹ್ಞೂ, ಎಲ್ಲ ಹಾಳು ಮಾಡ್ತಾರ ತಾಯಿ ಮಗಳಿಗೆ ಇಬ್ಬರಳಿಗೆ ಬೊಲ್ದವ್ಲತ್ತೈತಿ. ಹ್ಞೂ, ಕೊಡಬೇಡ ಕಣಪ್ಪ, ಕೊಡಬೇಡ. ಕೊಟ್ಟರೆ ಏನಿಲ್ಲ. ಹ್ಞೂ, ಕೊಡಬೇಡ ಕಣ ಬಸಪ್ಪ, ನೀನು ಮಾಡೋದೇ ಸರಿ.
ನೀನು ಏನು ಹೇಳೋದು ನಾಗಮ್ಮ? ಇವಳು ಯಾವಳ ಈ ಅಮ್ಮ ನನಗೆ ಹೇಳೋಕ್ಕೆ? ಹಾಂ, ಸುಮ್ಮನೆ ನಾನು ಕೊಡೋದು ಬಿಡೋದು ನನಗೆ ಸೇರಿದ್ದು. ನಾನು ಕೊಟ್ಟಾನ ಕೊಡ್ತೀನಿ, ಬಿಟ್ಟಾನ ಬಿಡ್ತೀನಿ. ನಿನಗೆ ಯಾಕೆ? ಸುಮ್ಮನೆ ಇರೋದು ಕಲಿ, ಸುಮ್ಮನೆ ಮಾತಾಡಬೇಡ. ಓ, ಸುಮ್ಮನೆ ಮಾತಾಡಿದಿ ಅಂದ್ರೆ ಅದೆಲ್ಲೆಲ್ಕೊ ಹೋಗಿ ಏನಾನ ಆಗುತ್ತೆ ನೋಡು. ಸುಮ್ಮ ಸುಮ್ಮನೆ ಮಾತಾಡಕ್ಕೆ ಬರ್ಬೇಡ. ನೀನು ಹೇಳೋ ಅಂಥದ್ದೇನಿಲ್ಲ, ನಿನ್ನ ಮಾತೆಲ್ಲ ನಾನು ಕೇಳಲ್ಲ. ಹ್ಞೂ, ಕೇಳೋರ್ ಮಾತೆ ಕೇಳಲ್ಲ ಅಂದಮೇಲೆ ನಿನ್ನ ಮಾತು ನಾನು ಇನ್ನು ಯಾಕೆ ಕೇಳೋಣ? ಹೋಗು. ಹ್ಞೂ, ಈಗ ಮಾತಾಡ್ತಿ. ಈಗ ತಂಗಿ ಎಂಬುದು ಆಸೆ ಇಲ್ಲ, ಅದಕ್ಕೆ ಮಾತಾಡ್ತೀವಿ ಇಷ್ಟೇ. ನನ್ನ ತಂಗಿ ನನ್ನ ತಂಗಿ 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 ಅಂತ ನೆಕ್ಕೆಂತಿದ್ದೆ.
ಸುಮ್ಮನೆ ಇವಾಗ ಅವ್ರು ಹೆಂಗನ ಮಾಡ್ಕೊಂಬ್ಲೇಳು ಜೊತೆ ಸುಮ್ಮನೆ ನೀನು ಯಾಕೆ ಮಾತಾಡಕ್ಕೆ ಹೋಗ್ಬೇಡ. ಹ್ಞೂ ಅವ್ರವ್ರ ಇಷ್ಟ, ಒಬ್ರಿಗೆ ಹೇಳೋ ಅಂಥದ್ದಲ್ಲಮ್ಮ ಇವಾಗಿನ ಕಾಲ. ಅವ್ರೇನಾನ ಮಾಡ್ಕೊಂಬ್ಲೇಳು. ಹ್ಞೂ, ಅವ್ರಿಗೇನು ಇಷ್ಟ ಬರುತ್ತೋ ಅದನ್ನು ಮಾಡ್ಕೊಂಬ್ತಾರೆ. ಸರಿ ಅಮ್ಮ, ಅಲ್ಲ ನಾವೇನೇನೇನು ಹೇಳಲಿಲ್ಲ. ನಾನು ಕೊಡ್ಬೇಡ ಕಣಪ್ಪ, ಅವ್ರಿಗೆ ಬೋಲ್ ಜಂಬ ಐತೆ ದೌಲತ್ತಿನ ಮುಂಡೆರು ಅಂತ ಏನೋ ಇರೋ ಅಂಥ ವಿಷಯ ಹೇಳ್ದೆ ಅಷ್ಟೇ. ಹ್ಞೂ ಅಂದರೆ ಬೋಲ್ ದೌಲತ್ ಕಣೆಯವರು ಉಳಿಸ್ಯಾವಲ್ಲ, ಎಲ್ಲ ಹಾಳು ಮಾಡಿಕ್ತಾರೆ. ಅವ್ರು ಏನು ಮಾಡೋರು ಹೇಳು? ಇಷ್ಟು ದಿವಸ ಆಗೈತೆ, ಏನು ಮಾಡಿಲ್ಲ. ಹ್ಞೂ ಏನು ಮಾಡಿಲ್ಲ. ಏನೋ ಬಿಡಪ್ಪ, ಏನಾನ ಕೆಲಸ ಮಾಡ್ತಾರೆ ಅಂಬಕ್ಕೆ ಏನು ಮಾಡಲ್ಲ, ಕೊಡಬೇಡ. ಹ್ಞೂ ನೀನು ಮಾಡೋದೇ ಸರಿ ಬಸಪ್ಪ. ನೀನು ಈಗ ನಮ್ಮನ್ನು ಮಾತಾಡ್ಸ್ಕೊಂಡೆಲ್ಲ ಚೆನ್ನಾಗಿರು. ಏನೋ ಒಂದು ಬಂತು ಒಂದು ಹೋತು, ಅವಳಿಚ್ಚಾಗಿ ಮಾತಾಡಿ ನಾನು ಸುಮ್ಮನೆ ನಿಮ್ಮ ತಗೆ ನಿಷ್ಠುರ ಆದೆ. ಇವತ್ತು ನೋಡು ನನ್ನೇ ನಿಷ್ಠುರ ಮಾಡ್ಕೊಂಡು ನನ್ನೇ ಮಾತಾಡ್ಸಲ್ಲ. ಹ್ಞೂ ತಾಯಿ ಮಗಳಿಬ್ರು ನನ್ನೇ ಮಾತಾಡ್ಸಲ್ಲ. ಹಾಂ ಎಷ್ಟಿದ್ದಾತು ನೋಡು, ಅವರು ಒಳ್ಳೇದು ಮಾಡಿದ್ರೆ ಸಹಿಸ್ಕೊಂಬಲ್ ಕಣಪ್ಪ.
ನಿನ್ನಂತಾಳೆಲ್ಲ ನನಗೆ ಹೇಳ್ಬೇಕಂಬೋದೇನಿಲ್ಲ, ಹೋಗತ್ತ. ನಿನ್ನಂತಾಳು ಮಾತು ನಾನು ಕೇಳಿಸ್ಕೊಂಬದು ಇಲ್ಲ.
ನೋಡಿ ನೋಡಿ ನಂಗೆ ಹಂಗಾಡ್ತಾನೆ ಇವನು ಬಸಪ್ಪ. ಹ್ಞೂ ಏನನ ಅವ್ರೇನೇ ಆತ ಉಳ್ಸಲ್ ಕಣ್ಣಾಗಮ್ಮ. ತಾಯಿ ಮಗಳಿಬ್ರಳುನು ಯಾವ್ದಾನ ಹಾಳಾಗ ಪುಕ್ಸಟೆದ್ ಬರಬೇಕು, ಯಾರ್ದಾನ ಹಾಳಾಗೋಗ್ಲೋಣ ಚೆನ್ನಾಗಿರ್ಬೇಕು ಅಂತ ಅಂತಲ್ಲ ನೋಡ್ಯಾರ. ಕರ್ಕೊಂಡು ಹೋಗ್ಬಾರ್ದು ಮನೆಯಾಕೆ ನಿನ್ನ ಕರ್ಕೊಂಬಂದು ಬಂದಿಲ್ಲ, ಅಲ್ಲೇ ಮಾತಾಡಿಸಿದ್ರೇನು ಅಲ್ಲಿ. ಹ್ಞೂ ಮನೆಯಕ್ಕೆ ನಿನ್ನ ಬಂದಿಲ್ಲಪ್ಪ ಯಾವತ್ತೂ. ನೋಡಿ ಹೇಳಿರಿ ಬಸಪ್ಪ ಕೇಳಲ್ಲ. ಹ್ಞೂ ಕೊಟ್ಟರೆ ಅವರು ಒಳ್ಳೆಯರಲ್ಲ ಕಣೆ, ತಾಯಿ ಮಗಳಿಬ್ರು ಒಳ್ಳೆಯರಲ್ಲ ನಾಗಮ್ಮ, ಇಬ್ರು ಅಂತಿಂತಾರಲ್ಲ ಅವರಿಬ್ರು ತಾಯಿ ಮಗಳು. ಬಿಡು ಅವ್ರವ್ರ ಹೆಂಗಾರ ಮಾಡ್ಕೊಂಬ್ಲಾಡು ಸುಮ್ಮನೆ ಯಾಕತ್ ಸುಮ್ಮನೆ ನೀನು ಯಾಕೆ ಮಾತಾಡಿ ನಿಷ್ಠುರ ಆಗ್ತೀಯ ಸುಮ್ಮನೆ. ಹ್ಞೂ ಯಾಕೆ ಮಾತಾಡಕ್ಕೆ ಹೋಗ್ಬೇಡ, ಅವ್ರೇನಾನ ಮಾತಾಡ್ಕೊಂಬ್ಲೇಳು ಏನಾನ ಮಾಡ್ಕೊಂಬ್ಲಾಳು, ಅವ್ರವ್ರ ಆಸ್ತಿ ಅವ್ರವ್ರ ಇಷ್ಟ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಈ ಬಸಪ್ಪನಿಗೆ ಹೇಳಿದ್ರು ಅರ್ಥ ಆಗ್ತಾ ಇಲ್ಲ. ನಾನೊಂದು ಹೇಳಿದ್ರೆ ಇವನೊಂದು ಅರ್ಥ ಮಾಡ್ಕೊಂತಾನೆ. ಯಾರಿಗೇನೋ ಹೇಳೋದಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.